ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಬಗ್ಗೆ ಹೇಳ್ಬೇಕು ಅಂತಂದ್ರೆ ದಿನಗಟ್ಲೆ ಬೇಕು ಅವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ. ನನ್ನಂಥವ್ರಲ್ಲ, ಈ ಪ್ರಪಂಚದಲ್ಲಿ ಅವ್ರ ಬಗ್ಗೆ ತಿಳ್ಕೊಂಡಿರೋದೇ ಕಡಿಮೆ ಜನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಡತನದಲ್ಲಿ ಹುಟ್ಟಿ ಸುಮಾರು ಮೂವತ್ತ್ ಮೂರು ಡಿಗ್ರಿಗಳನ್ನ ಅವರು ತಗೊಂಡಿರೋದು. ಒಂದು ಡಿಗ್ರಿ ಡಬಲ್ ಡಿಗ್ರಿ ತಗೊಬಿಟ್ರೆ ಇವತ್ತಿನ ಕಾಲದಲ್ಲಿ ನಾನು ಡಿಗ್ರಿ ತಗೊಂಡು ಡಿಗ್ರಿ ತಗೊಂಡು ಅಂತ ಕಾಲ ಇವತ್ತಿನ ಕಾಲ. ಆದರೆ ಮೂವತ್ತ್ ಮೂರು ಡಿಗ್ರಿಗಳು ಔಟ್ ಆಫ್ ಕಂಟ್ರಿ, ಸುಮಾರು ನೂರ ತೊಂಬತ್ಮೂರು ರಾಷ್ಟ್ರಗಳಲ್ಲಿ ಅಂಬೇಡ್ಕರ್ ಜಯಂತಿನ ಎಲ್ಲ ಕಡೆನೂ ಮಾಡ್ತಾರೆ. ಭಾರತ ದೇಶ ಅಲ್ಲ, ಸುಮಾರು ನೂರ ತೊಂಬತ್ಮೂರು ರಾಷ್ಟ್ರಗಳು ಎಲ್ಲ ದೇಶದಲ್ಲೂ ಔಟ್ ಆಫ್ ಕಂಟ್ರಿ, ಅಮೇರಿಕ ಅಲ್ಲೂ ಸಹ ವಿಶ್ವನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿನ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಈ ದೇಶಕ್ಕೆ ಅಪಾರವಾದಂಥ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಬರೀ ಸಂವಿಧಾನ ಬರೆದ್ರು ಅದು ಅಂತಲ್ಲ, ಅವರು ಮೂವತ್ತ್ಮೂರು ಡಿಗ್ರಿ ತಗೊಂಡರಂಥದ್ದು ಸಾಮಾನ್ಯವಾದಂಥ ಇದಲ್ಲ. ನೊಂದು ಕುಟುಂಬದಲ್ಲಿ ಬಂದು ಈ ದೇಶಕ್ಕೆ ಅಪಾರವಾದಂಥ ಗೌರವವನ್ನು ತಂದುಕೊಟ್ಟರು. ಈಗ ನೀವು ಯೋಚನೆ ಮಾಡಿ, ಬೇರೆ ಬೇರೆ ದೇಶಗಳಲ್ಲಿ ಔಟ್ ಆಫ್ ಕಂಟ್ರಿ ಇಡೀ ವಿಶ್ವದಲ್ಲಿ ಯಾರನ್ನಾರು ಹೆಚ್ಚ ಫ್ಲೆಕ್ಸ್ಗಳು ಅವ್ರ ಬಗ್ಗೆ ಪೂಜಾ ಭಾವನೆಗಳು ಮಾಡೋದು, ಎಲ್ಲ ಟ್ಯಾಚು ಅಂಬೇಡ್ಕರ್ ಟ್ಯಾಚುಗಳಿರೋದು ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು ಮಾತ್ರ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಒಂದು ಆಸ್ತಿ, ಭಾರತ ದೇಶದ ಒಂದು ಸ್ವತ್ತು, ಈ ಭಾರತ ದೇಶದ ಪಿತಾಮಹ ಅಂತಂದ್ರೆ ತಪ್ಪಾಗಲಾರ್ದು. ಅಂಬೇಡ್ಕರ್ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾತಾಡಬೇಕು ಅಂದ್ಕೊಂಡು ನನಗೆ ಭಾಳ ಇಷ್ಟ. ಆದರೆ ಕಾಲಮಿತಿ ಇರೋದ್ರಿಂದ ಇನ್ನೊಬ್ಬ ನನ್ನ ಸ್ನೇಹಿತ ನಾಗೇಂದ್ರ ಅವರು ಮಾತಾಡ್ತಾ ಇದ್ದಾರೆ, ಅದರಿಂದ ನನ್ನ ಮಾತ ಮುಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಏನು ಈ ವಿಶ್ವವೇ ಕಂಡ ಅಗ್ರಮಾನ್ಯ ನಾಯಕ, ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಈ ದಿನ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂತಹ ಈ ಸಂದರ್ಭ ಅವರ ಆಶಯಗಳು ಏನಿದೆ, ಸ್ನೇಹಿತರು ಹೇಳಿದ್ರು ಮೂವತ್ತ್ಮೂರು ಡಿಗ್ರಿಗಳು ಅಂತೇಳಿ. ಹೌದು, ಆದರೆ ಅವರ ಜ್ಞಾನ ಇಡೀ ವಿಶ್ವಕ್ಕೆ, ಎಲ್ಲ ಆಡಳಿತ ವರ್ಗಕ್ಕೆ ಹೇಗೆ ಆಡಳಿತವನ್ನು ನಡೆಸಬೇಕು ಅನ್ನೋದಕ್ಕೆ ಎಲ್ಲವೂ ಕೂಡ ಅವರೇನು ಓದಿದ್ದಾರೆ ಅದೆಲ್ಲವನ್ನು ಕೂಡ ಸಂವಿಧಾನದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಆದರೆ ನಾವು ಆಲೋಚನೆಯನ್ನು ಮಾಡಬೇಕಾಗಿರುವಂತಹದ್ದು ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ, ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದರಂತೆ ಆಡಳಿತಾತ್ಮಕವಾಗಿ ಕಾನೂನನ್ನು ಮಾಡ್ಕೊಂಡಿದ್ದೀವಿ, ಆಡಳಿತವನ್ನು ನಡೆಸ್ತಾ ಇದ್ದೀವಿ ಅನ್ನೋದಾದರೆ, ನಾನು ಕೂಡ ಒಬ್ಬ ಮೀಸಲಾತಿಯಲ್ಲಿ ಬಂದಂಥವನು. ನನ್ನ ಕರ್ತವ್ಯ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪುಷ್ಪಾರ್ಚನೆ ಮಾಡುವಂತಹದ್ದು ಆ ದಿನದಕ್ಕೆ ಒಂದು ದಿನಕ್ಕೆ ಮಾತ್ರ ಸೀಮಿತವನ್ನ ಗೊಳಿಸ್ಲಿಕ್ಕೆ ನಾನು ಇಚ್ಛೆ ಪಡೋಲ್ಲ. ವೈಯಕ್ತಿಕವಾಗಿ ನಾವು ಪಂಚಾಯಿತಿ ಸದಸ್ಯರಾಗಿ ಇಲ್ಲಿ ಆಡಳಿತ ನಾವೇನು ಕಾನೂನನ್ನು ನಾವು ಅಳವಡಿಸ್ಕೊಳ್ತಾ ಇದೀವಿ, ಆಡಳಿತ ಹೇಗಿದೆ, ನಾವಿಲ್ಲಿ ಸದಸ್ಯರಾಗಿ ನಮ್ಮ ಕರ್ತವ್ಯ ನಾವೇನು ಮಾಡ್ತಾ ಇದ್ದೀವಿ ಅನ್ನುವಂತಹ ಪ್ರತಿಯೊಂದು ಕೂಡ ಪ್ರತಿ ದಿನಾಲೂ ಕೂಡ ಚಿಂತನೆಯನ್ನು ಮಾಡಬೇಕಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಳೀಯ ಏನು ಅಧಿಕಾರ ವಿಕೇಂದ್ರೀಕರಣ ಅನ್ನುವಂತಹ ಏನು ಪಂಚಾಯತ್ ರಾಜ್ ಕಾಯ್ದೆಯನ್ನು ಮಾಡಿಕೊಂಡು ಎಲ್ರಿಗೂ ಅಧಿಕಾರವನ್ನು ತಂದುಕೊಟ್ರು. ಅದರಂತೆ ನಾವು ಏನು ಇದೀವಿ, ನಾವು ನಮ್ಮ ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದೀವಿ ಅನ್ನುವಂಥದ್ದನ್ನು ನಾವು ಆಲೋಚನೆ ಮಾಡ್ಬೇಕಾಗುತ್ತೆ. ನಮ್ಮ ಪಂಚಾಯಿತಿಯನ್ನೇ ತೆಗೆದುಕೊಂಡ್ರೆ ಅಧಿಕಾರಶಾಹಿ ಆಡಳಿತ ಅಂತಿದ್ದೀನಿ ನಾನು. ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಏನ್ ಕರ್ತವ್ಯವನ್ನು ನಾವು ಮಾಡ್ತಾ ಇದೀವಿ? ಕನಿಷ್ಠ ನಾವು ಇಪ್ಪತ್ತೆರಡು ಜನರು ಇದೀವಿ. ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಜವಾಬ್ದಾರಿ ಇರ್ತದೆ. ಇನ್ನುಳಿದಂತಹ ಸದಸ್ಯರು ನಾವೇನ್ ಮಾಡ್ತಾ ಇದೀವಿ? ಕೇವಲ ಚೆಕ್ ಸಹಿ ಇರುವಂತಹವ್ರಿಗೆ ಅಷ್ಟೇನೆ ಅಧಿಕಾರನ, ಇನ್ನುಳಿದಂಥವ್ರಿಗೆ ನ್ಯಾಯ ದೊರಕಿಸ್ತಾ ಇದೆಯಾ? ಎಷ್ಟು ಕಾರ್ಯಗಳು ಸಾಮಾನ್ಯ ಸಭೆಗಳನ್ನು ನಾವು ಏನು ನಿಗದಿತ ಅವಧಿಯಲ್ಲಿ ಮಾಡ್ತಾ ಇದೀವ? ಅಧಿಕಾರಿ ವರ್ಗದವರು.